ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
KCA ಅಂತ ದೊಡ್ಡ ಸಂಸ್ಥೆ, ಕ್ರಿಕೆಟ್ ಅನ್ನ ನೋಡೋದಕ್ಕೆ ಬಂದಂತ ಜನಗಳ ಸೇಫ್ಟಿಯನ್ನ ನೀವು ಗಮನದಲ್ಲಿ ಇಟ್ಕೊಳ್ಳದೆ ಕೇವಲ ಲಾಭ ಮಾಡ್ತಕ್ಕಂಥದ, ಕೇವಲ ದುಡ್ಡು ಹೊಡಿತಕ್ಕಂಥ ಕೆಲಸವನ್ನ ಈ KCA ಮಾಡ್ತಾ ಇದೆ. ಅಷ್ಟು ಮ್ಯಾಚ್ ಗಳಿಂದ ಏನಾದ್ರು ಎಲ್ಲರೂ ಒಂದು ದುರಂತ ಆಗಿದ್ರೆ ಯಾರ ಕಾರಣ? ಇವರ ದುರಹಂಕಾರ ಮತ್ತು ಇವರ ಚಕ್ರಾಧಿಪತಿ ಆಡಳಿಕೆ. ಈ ಸರ್ಕಾರಕ್ಕೆ ಅವ್ರು ಕೊಡ್ತಾ ಇರ್ತಕ್ಕಂಥ ಕೇವಲ ಪೀನಟ್ ದುಡ್ಡು. ಅಲ್ಲಿವರೆಗೆ ಆ ಸ್ಟೇಡಿಯಂನಲ್ಲಿ ಯಾವುದೇ ಈವೆಂಟ್ಸ್ ಆಗ್ಲಿ, ಯಾವುದೇ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದ, ರಾಜ್ಯ ಮಟ್ಟದ ಯಾವುದೇ ಕ್ರಿಕೆಟ್ ಟೂರ್ನಿಮೆಂಟ್ ನಡಿಬಾರ್ದು.
chinnaswamy ಕ್ರೀಡಾಂಗಣದಲ್ಲಿ ನಡೆದಂತಹ ಕಾಲ್ತುಳಿತ ಘಟನೆ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಈಗಾಗಲೇ ಏನು ಒಂದಷ್ಟು ಆರೋಪಗಳು ಅಂದ್ರೆ KSC ವಿರುದ್ಧ ದೂರು ದಾಖಲಾಗ್ತಿರುವಂತದ್ದು, ಅಂದ್ರೆ ಪರವಾನಗಿ ವಿಚಾರವಾಗಿ ಅಥವಾ ಇನ್ನ ಕಾರ್ಯಕ್ರಮ ಹೇಗೆ ನಡೆಸ್ಕೊಂಡ್ರು ಅನ್ನೋದ್ರ ವಿಚಾರವಾಗಿ ಈಗ ಮತ್ತೊಂದು ದೂರು ದಾಖಲಾಗಿರುವಂತದ್ದು. ಅಂದ್ರೆ chinnaswamy ಕ್ರೀಡಾಂಗಣದಲ್ಲಿ ಯಾವುದೇ ಒಂದು ಏನು ಕ್ರೀಡೆ ನಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಅಂದ್ರೆ ಅಗ್ನಿಶಾಮಕ ದಳದ ಒಂದು ಪರ್ಮಿಷನ್ ತಗೊಳ್ಬೇಕು, ಅಂದ್ರೆ ಅಲ್ಲಿರುವಂತಹ ಸುರಕ್ಷತೆ ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪರವಾನಗಿ ಪಡ್ಕೊಂಡಿಲ್ಲ ಅನ್ನುವಂತಹ ದೂರು ದಾಖಲಾಗಿತ್ತು. ದೂರುದಾರರು ನನ್ನೊಂದಿಗಿದ್ದಾರೆ. ಲಾಯರ್ ಪ್ರದೀಪ್ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್, ಮತ್ತೊಂದು ದೂರನ್ನು ದಾಖಲಿಸಿದ್ರಿ, ಏನಿದು ದೂರು?
ಈಗ ಏನಾಗಿದೆ, ಈಗ ಕಾಲ್ ತುಳಿತು ಮೊನ್ನೆ ನೀವು ನೋಡಿದ್ರಿ, ಒಂದು ಇನ್ಸಿಡೆಂಟ್ ಆಯಿತು. RCB ಅವರು ಮ್ಯಾಚನ್ನ ಗೆದ್ದ ಮೇಲೆ ಸೆಲೆಬ್ರೇಷನ್ ಮಾಡಿದಾಗ ಒಂದು ಈವೆಂಟನ್ನು ಆರ್ಗನೈಸ್ ಮಾಡಿದರು. ಈ ಥರ ಈವೆಂಟ್ಸನ್ನು ಆರ್ಗನೈಸ್ ಮಾಡಿದೆ KCA. ಈ ರೀತಿ ಕ್ರಿಕೆಟ್ನು ಟೂರ್ನಿಮೆಂಟ್ನು ಆರ್ಗನೈಸ್ ಮಾಡಿದೆ. 1970ನೇ ಇಸ್ವಿಯಿಂದ 2025 ಈ ಕ್ಷಣದವರೆಗೂ ಅನೇಕ ಈವೆಂಟ್ಸ್ಗಳನ್ನು, ಅನೇಕ ಟೂರ್ನಿಮೆಂಟ್ಗಳನ್ನು ರಾಜ್ಯ ಮಟ್ಟದ್ದು ಮತ್ತು ರಾಷ್ಟ್ರೀಯ ಮಟ್ಟದ್ದು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಆಟಗಳನ್ನು ಆಡಿಸಿದ್ದಾರೆ. ಆದರೆ ಒಂದು ಇಷ್ಟು ದೊಡ್ಡ ಸಂಸ್ಥೆ KCA ಅಂತ ದೊಡ್ಡ ಸಂಸ್ಥೆ, ಲಾಭದಾಯಕ ಇರ್ತಕ್ಕಂಥ ಸಂಸ್ಥೆ, ಈ ಸಂಸ್ಥೆ ಒಂದು ಫೈರ್ ಡಿಪಾರ್ಟ್ಮೆಂಟಿಂದ NOCಯನ್ನು ಪಡಿದೆ, ಅದಕ್ಕೆ ಬೇಕಾದಂಥ ಸೇಫ್ಟಿ ಮೆಜರ್ಸ್ನ ಅಳವಡಿಸ್ಕೊಳ್ದರೆ ಇವತ್ತು ನೀವು ಈ ಈವೆಂಟ್ಸ್ಗಳನ್ನ ಮತ್ತು ಕ್ರಿಕೆಟ್ ಟೂರ್ನಿಮೆಂಟ್ಗಳನ್ನ ನಡೆಸಿದ್ದೀರಿ ಅಂದರೆ ನೀವು ಎಂಥ ಸ್ಥಿತಿಲಿದ್ದೀರಿ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ಇವತ್ತಿನ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಕ್ರೀಡಾಪಟುಗಳು ಬಂದಿದ್ದಾರೆ, ಅನೇಕ ರಾಜಕಾರಣಿಗಳು ಬಂದಿದ್ದಾರೆ, ಅನೇಕ VIPಗಳು ಬಂದಿದ್ದಾರೆ, ಅನೇಕ ದೊಡ್ಡ ದೊಡ್ಡ ಮಟ್ಟದ ನಾಯಕರುಗಳು, ಅಂತಾರಾಷ್ಟ್ರೀಯ ಮಟ್ಟದ ನಾಯಕರುಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲ್ಪಟ್ಟಂಥ ಗಣ್ಯ ವ್ಯಕ್ತಿಗಳು ಕ್ರಿಕೆಟ್ ಸ್ಟೇಡಿಯಂ ಬಂದಿದ್ದಾರೆ. ಅಂಥ ಕ್ರಿಕೆಟನ್ನು ನೋಡೋದಕ್ಕೆ ಬಂದಂಥ ಜನಗಳ ಸೇಫ್ಟಿಯನ್ನು ನೀವು ಗಮನದಲ್ಲಿ ಇಟ್ಕೊಳ್ಳದೆ ಕೇವಲ ಲಾಭ ಮಾಡ್ತಕ್ಕಂಥದ, ಕೇವಲ ದುಡ್ಡು ಹೊಡಿತಕ್ಕಂಥ ಕೆಲಸವನ್ನ ಈ KCA ಮಾಡ್ತಾ ಇದೆ. ನೋಡಿ, ಈ KCA ಯಾವ ರೀತಿ ಇದ್ರ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ BBMP ಇದೆ, ಅವರು ಕೂಡ ಇದ್ರ ಮೇಲೆ ನೋಟಿಸ್ ಕೊಟ್ಟು ಅದ್ರ ಮೇಲೆ ಆಕ್ಷನ್ ತಗೋಬೇಕಾಯ್ತು. ಸಂಬಂಧಪಟ್ಟಂಥ DC ಅವರು ಆಕ್ಷನ್ ತಗೋಬೋದಾಯ್ತು, ಸಂಬಂಧಪಟ್ಟಂಥ ಫೈರ್ ಡಿಪಾರ್ಟ್ಮೆಂಟ್ ಆಕ್ಷನ್ ತಗೋಬೋದಾಯ್ತು, ಸಂಬಂಧಪಟ್ಟಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಆಕ್ಷನ್ ತಗೋಬೋದಾಯ್ತು, ಸಂಬಂಧಪಟ್ಟಂಥ ಬೆಸ್ಕಾಂ ಆಕ್ಷನ್ ತಗೋಬೋದಾಯ್ತು. ಇವ್ರು ಯಾರೂ ಕೂಡ ಇವ್ರು ಯಾರೂ ಕೂಡ KCA ಮೇಲೆ ಒಂದು ಆಕ್ಷನ್ ತಗೊಳಕ್ಕೆ ಇವತ್ತವರೆಗೂ ಹೋಗಿಲ್ಲ. ಇವತ್ತು KCAನಲ್ಲಿ ಕೇವಲ ಟೂರ್ನಿಮೆಂಟು, ಈವೆಂಟ್ಸ್ಗಳು ಅಲ್ಲದೆ ಅಲ್ಲಿ ಕ್ಲಬ್ ಕೂಡ ಇದೆ. ಪ್ರತಿ ದಿವಸ ನೂರಾರು ಜನ ಭೇಟಿ ಮಾಡ್ತಾರೆ. ಅವರೆಲ್ಲರವನ್ನ ಗಮನದಲ್ಲಿ ಇಟ್ಟುಕೊಂಡು ಇವತ್ತು ಆ KCA act ಮಾಡಿಲ್ಲ.
ಓಕೆ, ಹಾಗಿದ್ರೆ KCA ಎಷ್ಟು ಪಂದ್ಯಗಳನ್ನ ಈ ರೀತಿಯಾಗಿ ಸುರಕ್ಷಿತ ಕ್ರಮಗಳು ಅಂದ್ರೆ ಏನು ನೀವು ಹೇಳ್ತಾ ಇದ್ರಿ ದೂರನ್ನ ಕೊಟ್ಟಿರುವಂತಹ ಹಾಗೆ ಫೈರ್ ಇಂಜಿನ್ ಆಗ್ಲಿ ಅಥವಾ ಅಲ್ಲಿಯ ಸುರಕ್ಷಿತ ಕ್ರಮ ಆಗ್ಲಿ ಅಗ್ನಿಶಾಮಕ ದಳವನ್ನ ನಿಯೋಜನೆ ಮಾಡದೆ KCA ಎಷ್ಟು ಪಂದ್ಯಗಳನ್ನ ಈವರೆಗೆ ಆಟ ಆಡಿಸಿದೆ ಆ ಕ್ರೀಡಾಂಗಣದಲ್ಲಿ ಅನ್ನೋದು?
ಅಲ್ಲ, ಈಗ ನೂರಾರು ಪಂದ್ಯಗಳನ್ನ ಆಡಿಸ್ಬಿಟ್ಟಿದೆ. ರಾಜ್ಯ ಮಟ್ಟದ, ನೀವು ರಾಜ್ಯ ಮಟ್ಟದ ರಣಜಿ ಟ್ರೋಫಿಗಳಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದ ಇಂಟರ್ನ್ಯಾಷನಲ್ ಕ್ರಿಕೆಟ್ ಇರ್ಬೋದು, ಟೆಸ್ಟ್ ಕ್ರಿಕೆಟ್ಗಳಿರ್ಬೋದು. 1970ನೇ ಇಸ್ವಿಯಿಂದ ಲೆಕ್ಕ ಹಾಕಕ್ಕೆ ಆಗಲ್ಲ, ಅಷ್ಟು ಮ್ಯಾಚ್ಗಳನ್ನ ಆಡಿಸಿದ್ದಾರೆ. ಅಷ್ಟು ಮ್ಯಾಚ್ಗಳಿಂದ ಏನಾದ್ರು ಎಲ್ಲರೂ ಒಂದು ದುರಂತ ಆಗಿದ್ರೆ ಯಾರ ಕಾರಣ? ಇವರ ದುರಹಂಕಾರ ಮತ್ತು ಇವರ ಒಂದು ಚಕ್ರಾಧಿಪತಿ ಆಡಳಿಕೆ. ಈ KCA ಯಾರು ಕೇಳುವಂಗಿಲ್ಲ. ಅವರು ಇವತ್ತು ನಮಗೆ ಈ ಸರ್ಕಾರಕ್ಕೆ ಅವ್ರು ಕೊಡ್ತಾ ಇರ್ತಕ್ಕಂಥ ಕೆಲವು ಪೀನಟ್ ದುಡ್ಡು, ಆದರೆ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿದ್ದಾರೆ. ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೊಂಡಿದ್ದಾರೆ, ನೂರಾರು ಕೋಟಿ ದುಡ್ಡು ಮಾಡ್ತಾ ಇದ್ದಾರೆ. ಇವತ್ತೇನು ಲಾಭದಲ್ಲಿ ಇದೆಯಾ ನಷ್ಟದಲ್ಲಿದೆಯಾ ಅದು ಸಂಸ್ಥೆ? ನೂರಾರು ಕೋಟಿ ಮಾಡಿದ್ದಾರೆ. ಅಂಥ ಸಂಸ್ಥೆ ಇವತ್ತು ನೀವು ಫೈರ್ ಡಿಪಾರ್ಟ್ಮೆಂಟಿಂದ ಒಂದು ಪರ್ಮಿಷನ್ ತಗೊಳ್ದೇನೆ ನೀವು ನಡೆಸ್ತಾ ಇದ್ದೀರಿ ಅಂದರೆ ಹೆಂಗೆ? ಫೈರ್ ಡಿಪಾರ್ಟ್ಮೆಂಟು NOC ಇಲ್ಲದೆ ಹೋದರೆ ಬೆಸ್ಕಾಂ ಕೂಡ ನೀವು ಕನೆಕ್ಷನ್ ಕೊಡೋಕೆ ಬರಲ್ಲ, ಬೆಸ್ಕಾಂ ಕೂಡ ಕರೆಂಟ್ ಕನೆಕ್ಷನ್ ಕೊಡೋಕೆ ಬರಲ್ಲ. ಆದರೆ ಅವರು ಕೂಡ ಕೊಟ್ಟಿದ್ದಾರೆ. ಆ ಡಿಪಾರ್ಟ್ಮೆಂಟ್ ಕೂಡ ಅದನ್ನ NOC ಕೊಡ್ದೇನೆ ಇವ್ರು ಕೊಡೋಂಗೇ ಇಲ್ಲ. ಇವತ್ತು ಅದೇ ವಿಷಯವಾಗಿ ಕೋರ್ಟಲ್ಲಿ ಕೂಡ ಅವ್ರಿಗೆ ಹೇಳಿದೆ, ಇದನ್ನ ಎಲೆಕ್ಟ್ರಿಸಿಟಿನ ಡಿಸ್ಕನೆಕ್ಟ್ ಮಾಡಿ ಅನ್ನೋ ಓರಲ್ ಡೈರೆಕ್ಷನ್ನ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ಗೆ ಹೈಕೋರ್ಟ್ ಹೇಳಿದೆ. ಹಾಗಾಗಿ ಎಲೆಕ್ಟ್ರಿಸಿಟಿನ ಡಿಸ್ಕನೆಕ್ಟ್ ಮಾಡಿದ್ದಾರೆ. ಎಲ್ಲಿವರೆಗೆ ನೀವು ಈ ಸೇಫ್ಟಿ ಮೆಜರ್ಸ್ನ ಮತ್ತು ಈ ಫೈರ್ ಡಿಪಾರ್ಟ್ಮೆಂಟಿನ ಸರ್ಟಿಫಿಕೇಟ್ನ ಪಡ್ಕೊಳ್ಳೋವರೆಗೂ ಕರೆಂಟನ್ನು ಕೊಡಬಾರ್ದು ಅಂತ ಅನ್ನುವ ನಿರ್ದೇಶನವನ್ನು, ಓರಲ್ ನಿರ್ದೇಶನವನ್ನು ಮಾನ್ಯ ಹೈಕೋರ್ಟ್ ಕೊಟ್ಟಿದೆ. ಈಗ ನಾವಿಲ್ಲಿ ಗಮನಿಸಬೇಕಾಗಿದ್ದೇನಪ್ಪ ಅಂದರೆ, ಈ ಸಾರ್ವಜನಿಕವಾಗಿ ಒಂದು ಸೇಫ್ಟಿಯನ್ನು ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಯಾಕೆ ಕ್ರಮ ಆಗಬಾರ್ದು? ಹಾಗಾಗಿ ಇಮ್ಮಿಡಿಯೇಟಾಗಿ ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ಆಗಬೇಕು, ಮತ್ತೆ ಎನ್ಕ್ವೈರಿ ಆಗಬೇಕು, ಅವ್ರ ಮೇಲೆ ಕ್ರಿಮಿನಲ್ ಆಕ್ಷನು ಆಗಬೇಕು. ಅಲ್ಲಿವರೆಗೆ ಆ ಸ್ಟೇಡಿಯಂನಲ್ಲಿ ಯಾವುದೇ ಈವೆಂಟ್ಸ್ ಆಗಲಿ, ಯಾವುದೇ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದ, ರಾಜ್ಯ ಮಟ್ಟದ ಯಾವುದೇ ಕ್ರಿಕೆಟ್ ಟೂರ್ನಿಮೆಂಟ್ ನಡಿಬಾರ್ದು. ಆ ರೀತಿಯ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ಬೇಕು, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
ಫೈರ್ ಇಂಜಿನ್ ಆಗಿರ್ಬೋದು ಅಥವಾ ಫೈರ್ ಡಿಪಾರ್ಟ್ಮೆಂಟ್ ಇಂದ ಏನು ಪರವಾನಗಿ ಪಡ್ಕೊಂಡಿಲ್ಲ ಸರಿ, ಆದ್ರೆ BBMP ಏನ್ ಮಾಡ್ತಿತ್ತು, ಅಧಿಕಾರಿಗಳು ಅಥವಾ ಸರ್ಕಾರ ಯಾಕೆ ಕಣ್ಣು ಮುಚ್ಚಿ ಕುಳಿತಿತ್ತು ಅನ್ನುವಂತಹ ಪ್ರಶ್ನೆ ಈಗ.
BBMPದು ಕೂಡ ಬಹಳ ಮುಖ್ಯವಾದ ಕೆಲಸ ಅದ್ರದ್ದು. ಯಾಕೆಂದ್ರೆ BBMP ಅಂಡರಲ್ಲಿ ಅವರೆಲ್ಲಾನು ಕೂಡ ಅವ್ರಿಗೇನು ಅಗತ್ಯದ ಮೂಲ ಸೌಲಭ್ಯಗಳನ್ನು ಕೊಟ್ಟಿದೆ, ಆ ಮೂಲ ಸೌಕರ್ಯಗಳನ್ನ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು BBMP. ಹಾಗಾಗಿ ಅವರು ಕೂಡ ಈ ಎಲ್ಲ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾದಂಥ ಸಂದರ್ಭದಲ್ಲಿ ಅವ್ರದ್ದು ಕೂಡ ಪಾತ್ರ ಇದೆ. BBMP ಅವರು ಕೂಡ ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ. ಏನ್ ಮಾಡಿದಾರೆ ಗೊತ್ತಿಲ್ಲ, ದುಡ್ಡು ಇಸ್ಕೋತಾರೆ, ಸುಮ್ಮನೆ ಇರ್ತಾರೆ ಅಧಿಕಾರಿಗಳು. ಇಷ್ಟೇ ಆಗೋದು. ಇಲ್ಲಿ ಭ್ರಷ್ಟಾಚಾರ ನಡೆದೇ ಇಲ್ಲ ಅಂತ ಹೇಳಕ್ಕಲ್ಲ, 100ಕ್ಕೆ 100 ಭಾಗ ಭ್ರಷ್ಟಾಚಾರ ನಡೆದಿದೆ, ದುಡ್ಡು ಇಸ್ಕೊಂಡಿದ್ದಾರೆ, ಸುಮ್ಮನೆ ಆಗಿದ್ದಾರೆ. ಯಾರು ಕಟ್ಕೊಂಡು ಏನೋ ಬೆಂಕಿ ಆದ್ರೇನು, ಯಾರು ಸತ್ರೆ ಏನು, ಒಂದೇ. ಇವಾಗ ನೋಡಿ, ಆ ಅಲ್ಲಿ ಹೋಗ್ತಕ್ಕಂಥ ಸಿಂಕ್ಲಿಂಗ್ ಆಗಬೇಕಾಗಿತ್ತು. ವೆಹಿಕಲ್ಸ್ ಮೂವ್ಮೆಂಟ್ಗೆ ಫೈರ್ ಎಂಜಿನ್ ಬಂದರೆ ಮೂವ್ಮೆಂಟ್ಗೆ, ವೆಹಿಕಲ್ ಮೂವ್ಮೆಂಟ್ಗೆ ಅವಕಾಶ ಇರಬೇಕಾಯ್ತು. ಈ ರೀತಿ ಎಲ್ಲನೂ ಕೂಡ ಮಾಡಬೇಕು. ಮತ್ತು ಅಲ್ಲಿ ಗ್ಯಾಸ್ ಇರಬೇಕು, ಎಲ್ಲವೂ ಇದೆ. ಆ ಯಾವುದನ್ನೂ ಮಾಡದೆ ಇವತ್ತರೆಗೂ ಅದು ಈವೆಂಟ್ಸನ್ನು ನಡೆಸಿದೆ, ಟೂರ್ನಿಮೆಂಟ್ನ ನಡೆಸಿದೆ. ಇದಕ್ಕೆ ಯಾರು ಜವಾಬ್ದಾರಿ? ಆ KCAನೇ ಜವಾಬ್ದಾರಿ. ಅವರ ಆ ಭ್ರಷ್ಟಾಚಾರದ ಆಡಳಿತ ಇದೆಯಲ್ಲ, ಅಲ್ಲಿರ್ತಕ್ಕಂಥ ಸರ್ವಾಧಿಕಾರಿ ಧೋರಣೆ ಇದೆಯಲ್ಲ, ಅದಕ್ಕೆ ಕ್ರಮ ಆಗ್ಲೇಬೇಕು, ಕ್ರಿಮಿನಲ್ ಆಕ್ಷನ್ ಆಗ್ಲೇಬೇಕು ಅವ್ರ ಮೇಲೆ. ಆಗ ಮಾತ್ರ ಅವ್ರ ಮೇಲೆ ಒಂದು ಸತ್ಯ ಹೊರಬರ್ಲಿಕ್ಕೆ ಸಾಧ್ಯ.
ಓಕೆ, ಏನೆಲ್ಲ ಆ ಆಕ್ಟ್ ಮೂಲಕ ಅವ್ರಿಗೆ ಶಿಕ್ಷೆ ಆಗುತ್ತೆ ಹೇಳ್ಬೋದು ನೀವೊಬ್ರು ಲಾಯರ್ ಆಗಿ? ಯಾವ ರೀತಿಯಾಗಿ ಶಿಕ್ಷೆ ಆಗ್ಬೋದು ಅವರಿಗೆ ಅನ್ನುವಂಥದ್ದು?
ಅಲ್ಲ, ಅವರು ಈ ಸೇಫ್ಟಿ ಮೆಜರ್ಸ್ನ ಒಂದು ರೂಲ್ಸ್ನ ವೈಲೇಷನ್ ಮಾಡಿರೋದು ಒಂದು, ನಂಬರ್ 1. ನಂಬರ್ 2, ಏನು ಫೈರ್ ಡಿಪಾರ್ಟ್ಮೆಂಟ್ನ ಪರ್ಮಿಷನ್ನೇ ತಗೊಳ್ದಿರ್ತಕ್ಕಂಥದ್ದು, ಕಾನೂನಿಗೆ ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥದ್ದು, ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟು, ಇದೆಲ್ಲವನ್ನು ಮಾಡಿರೋದ್ರಿಂದ ಅವ್ರ ಮೇಲೆ ಕ್ರಮ ಆಗಲೇಬೇಕು. ಮತ್ತೆ ಸರ್ಕಾರಕ್ಕೆ ಕಟ್ಟಬೇಕಾದಂಥ ಆ ಫೈರ್ ಡಿಪಾರ್ಟ್ಮೆಂಟ್ನ ಪರ್ಮಿಷನ್ ತೆಗೆದುಕೊಂಡು ಕಟ್ಟಬೇಕಾದಂಥ ಹಣವನ್ನು ಕಟ್ತಾ ಇರ್ತಕ್ಕಂಥ ಚೀಟಿಂಗು, ಈ ಎಲ್ಲವೂ ಬರುತ್ತೆ, ಅದ್ರ ಮೇಲೆ ಆಕ್ಷನ್ ಆಗಲೇಬೇಕು.
ಎಸ್, ಹಾಗಿದ್ರೆ ದೂರನ್ನು ಕೊಟ್ಟಿದ್ರಿ, ಕೋರ್ಟಲ್ಲೂ ಇವತ್ತು ಓರಲ್ ಆಗಿ ಸೂಚನೆಯನ್ನ ಕೊಟ್ಟಿದೆ, ಆದೇಶ ಕೊಟ್ಟಿದೆ. ಈಗ ಮುಂದಿನ ನಿರ್ಧಾರ ಏನು, ನಿಮ್ಮ ಮುಂದಿನ ಹೋರಾಟ ಏನು ಅನ್ನುವಂಥದ್ದು?
ನಾನು ಆ ಕಾರಣದಿಂದ ಇವತ್ತು ರಾಜ್ಯಭವನಕ್ಕೆ ನಾನು ಕಂಪ್ಲೇಂಟ್ನ ದೂರನ್ನು ದಾಖಲು ಮಾಡಿದ್ದೇನೆ. ಮತ್ತೆ ಫೈರ್ ಡಿಪಾರ್ಟ್ಮೆಂಟ್ಗೆ ನಾಳೆ ದಾಖಲು ಅಂತ ಮಾಡ್ತಾ ಇದ್ದೇನೆ. ಇವತ್ತು ಕೊಟ್ಟಿದ್ದೆ, ಇವತ್ತು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೆ, ಬಟ್ ಆ ರೇಂಜಿಗೆ ಬರಲ್ಲ, ನಮ್ಮದು ಈಸ್ಟ್ ರೇಂಜಿಗೆ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಕಂಪ್ಲೇಂಟನ್ನು ಬೆಳಿಗ್ಗೆ ಕೊಡ್ತಾ ಇದ್ದೇನೆ. ಮತ್ತೆ ಕಮಿಷನರ್ಗೂ ಕೊಡ್ತಾ ಇದ್ದೀನಿ, DCಗೂ ಕೊಡ್ತಾ ಇದ್ದೀನಿ. ಸೊ ಎಲ್ಲರ ಕಡೆಯಿಂದನೂ ಅವ್ರ ಮೇಲೆ ಒತ್ತಡ ಬೀಳಬೇಕು, ಕ್ರಿಮಿನಲ್ ಆಕ್ಷನ್ ಆಗಬೇಕು, ಡಿಸಿಪ್ಲಿನರಿ ಆಕ್ಷನು ಆಗಬೇಕು.
ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.